ಈ ದಿನ ಪ್ರತ್ಯೇಕವಾದ ಒಂದು ಕಾರ್ಯಕ್ರಮ ಅಲ್ Badar jamia masjid belapu ಮತ್ತು Badar miskeen foundation ಇದರ ವತಿಯಿಂದಾಗಿ ನಮ್ಮ ನೆಚ್ಚಿನ ನಾಯಕರಾದ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿಯವರಿಗೆ ಅವರ ಸಾಧನೆಯನ್ನು ಗುರುತಿಸಿ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. Badar ಜಾಮಿಯಾ ಮಸ್ಜಿದ್ ಇದರ ಅಧ್ಯಕ್ಷರು ಕರೀಂ ಹಾಜಿ, ಕಾರ್ಯದರ್ಶಿ ವಲೀದ್ ಬಾಯ್, ಮತ್ತೊಬ್ಬರು ಕಾರ್ಯದರ್ಶಿ ಅಮೀರ್, ಟ್ರೆಷರರ್ ಮಯ್ಯುದ್ದೀನ್, ಮತ್ತೊಬ್ಬರು ಈ ಸನ್ಮಾನ ಕಾರ್ಯಕ್ರಮದ ರೂವಾರಿ ಹುಸೈನ್ ಕಲಂದರ್, Badar miskeen foundation ಇದರ ಅಧ್ಯಕ್ಷರಾದಂತಹ ರಫೀಕ್ ರವರು, ಕಾರ್ಯದರ್ಶಿ ಬಶೀರ್, ಮತ್ತೊಬ್ಬರು ಕಾರ್ಯದರ್ಶಿ ರಫೀಕ್ ಇವರನ್ನೆಲ್ಲ ವೇದಿಕೆಗೆ ಆಹ್ವಾನಿಸುತ್ತಾ, ಮತ್ತೊಬ್ಬರು ನಮ್ಮ ಈ ಕಾರ್ಯಕ್ರಮಕ್ಕೆ ದುಡಿದ ರಜಾಕ್ ರವರು. ನಮಗೆಲ್ಲರಿಗೂ ತಿಳಿದಂತೆ ನಮ್ಮ ಊರಿನ, ನಮ್ಮ ನಾಡಿನ ಅಭಿವೃದ್ಧಿಗಾಗಿ ಸದಾ ಸಮಯ ಪ್ರಯತ್ನಿಸುತ್ತಾ ಕಷ್ಟಪಡುತ್ತಾ ನಮ್ಮೊಂದಿಗೆ ಎಲ್ಲ ವಿಷಯದಲ್ಲೂ ಸಹಕರಿಸುತ್ತಾ ಕಷ್ಟಗಳಿಗೆ ಸುಖಗಳಿಗೆ ಸ್ಪಂದಿಸುತ್ತಾ ಇರುವಂತಹ ನಮ್ಮ ನೆಚ್ಚಿನ ನಾಯಕರಾದ Deviprasad ಶೆಟ್ಟಿಯವರಿಗೆ ಅವರ ಕುರಿತು ತಮ್ಮೊಂದಿಗೆ ಅವರ ವಿವರಣೆ, ಅವರ ಬಗ್ಗೆ ನಿಮ್ಮೊಂದಿಗೆ ಹೇಳಬೇಕಾದ ಅಗತ್ಯವಿಲ್ಲ. ಒಂದು 2 ವಾರ ಮುಂಚೆ ಬೆಳ್ತಂಗಡಿ ತಾಲೂಕಿನಲ್ಲಿ ಕಲ್ಲಿಕೋಟೆಯಿಂದ Indian grand Mufti Sultan Ulama AP Abubakar Musliyar ಅವರ ವಿಶ್ವವಿಖ್ಯಾತ ಶಿಕ್ಷಣ ಕೇಂದ್ರವಾದ ಮರ್ಕಜ್ನಿಂದ ಬಿರುದು ಪಡೆದು ದೀನಿ ಖಿದ್ಮತ್ಗಳಿಗಾಗಿ ಹಲವು ಊರುಗಳಲ್ಲಿ ಹೋಗಿ ಖಿದ್ಮತ್ತು ಮಾಡುತ್ತಿದ್ದ ನಮ್ಮ ಗೆಳೆಯರ ಒಂದು ಒಕ್ಕೂಟವಿತ್ತು ಬೆಳ್ತಂಗಡಿಯಲ್ಲಿ. ಸಕಾಫಿ ಒಕ್ಕೂಟಕ್ಕೆ ಹೋದಾಗ ಮಿತ್ರರೆಲ್ಲರೂ ಸಿಕ್ಕಿದಾಗ ಎಲ್ಲಿದ್ದೀರಿ ಎಂದು ಕೇಳಿದಾಗ ಉಡುಪಿಯ ಕಾಪು ಬೆಳಪಿನಲ್ಲಿರುವ ವಿಷಯವನ್ನು ತಿಳಿಸಿದಾಗ ಬೆಳಪು ಎಂಬ ಹೆಸರು ಕೇಳಿದಾಗ ತಟ್ಟನೆ ಅವರು ನನ್ನೊಂದಿಗೆ ಕೇಳಿದಂತಹ ಒಂದು ಮಾತಾಗಿತ್ತು, ಅಲ್ಲೊಬ್ಬರು ಮಹಾನಾಯಕರಿದ್ದಾರಲ್ಲ. ನಾನು ತಮಾಷೆಗಾಗಿ ಹೇಳಿದೆ, ಅಲ್ಲಿರುವವರೆಲ್ಲರೂ ನಾಯಕರೇ. ಹಾಗಲ್ಲ ಮಾರ್ರೆ, ಅಲ್ಲಿ ಒಬ್ಬರು ಪ್ರತ್ಯೇಕ ಗುರುತಿಸಲ್ಪಡುವಂತಹ ಒಬ್ಬ ನಾಯಕರಿದ್ದಾರಲ್ಲ ಅಂತ ಕೇಳಿದೆ. ಆಗ ನಾನು ಹೇಳಿದೆ, ಇದ್ದಾರೆ. ನಮ್ಮ ಬೆಳಪು ಗ್ರಾಮ ಅಂದರೆ ಇತರ ಗ್ರಾಮಗಳಿಗಿಂತ ವಿಶೇಷವಾದ ಒಂದು ಗ್ರಾಮವಾಗಿ ನಮಗೆ ಕಾಣಬಹುದು. ಯಾವುದೇ ವಿಷಯದಲ್ಲಿ ನೋಡಿದರೂ ಅಭಿವೃದ್ಧಿಯ ವಿಷಯವನ್ನು ನಮಗೆ ಕಾಣಲು ಸಾಧ್ಯವಾಗುತ್ತದೆ. ಇತರ ಗ್ರಾಮಗಳಲ್ಲಿ ಹೋದರೆ ನಡೆದಾಡಲು ದಾರಿ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಆರೋಗ್ಯ, ಹಾಗೆ ಹಲವು ವಿಚಾರಗಳನ್ನು ನೋಡಿದರೆ ಕಷ್ಟಪಡುತ್ತಿರುವಂತಹ ಸಂದರ್ಭಗಳಲ್ಲಿ ನಮ್ಮ ಬೆಳಪು ಎಂದರೆ Deviprasad Shetty, Deviprasad Shetty ಎಂದರೆ ಬೆಳಪು. ಅದನ್ನು ಬೇರೆ ಬೇರೆ ಮಾಡುವಂತಹವರು ಒಂದು ಅವಸರ ಇಲ್ಲದ ರೀತಿಯಲ್ಲಿ ಆಗಿದೆ. ಬೆಳಪು ಗ್ರಾಮದ ಕುರಿತು ಹೇಳುವುದಾದರೆ, ಮನೆ ಇಲ್ಲದವರಿಗೆ ಮನೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಸದಾ ಸಮಯ ಕರೆಂಟಿನ ವ್ಯವಸ್ಥೆ, ಮೂಲೆ ಮೂಲೆಗಳಲ್ಲಿ ನಡೆದಾಡಲು ಬೇಕಾಗಿ ರೋಡು ಮಾತ್ರವಲ್ಲ, ಕಾಂಕ್ರೀಟೀಕರಣವಾದಂತಹ ಒಳ್ಳೆಯ ಸುಂದರವಾದ ರೋಡುಗಳು ಮಾತ್ರವಲ್ಲ, ಸ್ಕೂಲು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಕಾಲೇಜುಗಳು, ಹೀಗೆ ಹಲವು ವಿಧ ಅವರ ಅಭಿವೃದ್ಧಿಯ ಕಾರ್ಯಗಳು. ಒಂದು ಭಾಷಣದಲ್ಲಿ ಕೇಳಿದ್ದೆ, 20 ವರ್ಷದಿಂದ ಪಂಚಾಯಿತಿಯಲ್ಲಿ ಪ್ರವೇಶಿಸಿ ಈ ತನಕ ತನಗೆ ತನ್ನ ಸಾಧನೆಯ ಭಾಗವಾಗಿ ಹಲವು ಭಾಗಗಳಿಂದ ಹರಿದು ಬಂದಂತಹ ಪುರಸ್ಕಾರಗಳು, ಸ್ಥಾನಗಳು, ಇತ್ತೀಚೆಗಷ್ಟೇ ತನಗೆ ಲಭಿಸಿದಂತಹ ಹಾಲು ಒಕ್ಕೂಟದ ಅದರ ನೇತಾರರಾಗಿ ನಮ್ಮೊಂದಿಗಿರುವ Belapu ಅಂದರೆ ವರ್ಷಗಳಿಗಿಂತ ಮುಂಚೆ ಹಗಲು ಸಮಯದಲ್ಲೇ ನಡೆದಾಡಲು ಭಯಪಡುತ್ತಿದ್ದಂತಹ ಸಂದರ್ಭ ನಮ್ಮಲ್ಲಿತ್ತು. ಈಗ ನಮ್ಮ ಬೆಲಪೆಂಬುದು ಎಲ್ಲ ಭಾಗದಲ್ಲಿ ನೋಡಿದರು ಅಭಿವೃದ್ಧಿಯ ಆ ಒಂದು ಸುಂದರ ನೋಟವನ್ನು ನಮಗೆ ಕಾಣಲು ಸಾಧ್ಯವಾಗುತ್ತದೆ. ಇದರೆಲ್ಲರ ಹಿಂದೆ ಇರುವ ರೂವಾರಿ ನಮ್ಮ ನೆಚ್ಚಿನ ನಾಯಕರಾದಂತಹ ದೇವಿ ಪ್ರಸಾದ್ ಶೆಟ್ಟಿಯವರಾಗಿದ್ದಾರೆ. ಸ್ವಚ್ಛ ಗ್ರಾಮ, ಆರೋಗ್ಯ ಗ್ರಾಮವಾಗಬೇಕು, ನಮ್ಮ ಊರಿನವರು ಆರೋಗ್ಯವಂತರಾಗಬೇಕು ಎಂಬ ರೀತಿಯಲ್ಲಿ ಬೆಳಬೆಳಗ್ಗೆನೆ ಎದ್ದು ನೋಡಿದರೆ ನಮ್ಮ ಮನೆಯ ಬಾಗಿಲ ಬಾಗಿಗೆ ಬರುವಂತಹ ವಾಹನಗಳು ಹಾಡನ್ನು ಹಾಡುತ್ತಾ ಅಲ್ಲಿ ಇಲ್ಲಿ ಕಸಗಳನ್ನು ಎಸೆದು ಆರೋಗ್ಯಕ್ಕೆ ಹಾನಿಕರವಾಗುವ ರೀತಿಯಲ್ಲಿ ನಮ್ಮ ಜೀವನವಾಗಬಾರದು. ಏನಾದರೂ ಅಂತಹ ವಸ್ತುಗಳು ಇದ್ದರೆ ಅಲ್ಲ ಇಲ್ಲಿ ಬಿಸಾಡದೆ ಆ ಗಾಡಿಗೆ ತಂದುಕೊಟ್ಟರೆ ವ್ಯವಸ್ಥಿತವಾದ ರೀತಿಯಲ್ಲಿ ಅದನ್ನು ಕೊಂಡು ಹೋಗಿ ನಮ್ಮ ಆರೋಗ್ಯವನ್ನು ಕಾಪಾಡುವುದಕ್ಕೆ ಬಹಳ ಮುತುವರ್ಜಿಯನ್ನು ವಹಿಸಿ ಅಂತಹ ಕಾರ್ಯವನ್ನು ನಿರ್ವಹಿಸುತ್ತಾ ಇದ್ದಾರೆ. ಮುಸ್ಲಿಮರ ಕುರಿತು ಹೇಳುವುದಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಆರೋಗ್ಯವೇ ಭಾಗ್ಯ ಎಂಬುದರ ಹಾಗೆ ಅತ್ವಹಾರತು ಶತ್ರುಲ್ ಈಮಾನ್, ಈಮಾನ್ನ ಭಾಗವಾಗಿದೆ ಆ ಶುದ್ಧಿ, ಆರೋಗ್ಯ. ಅದನ್ನು ಮನಗಂಡು ನಾವೆಲ್ಲರೂ ಅದರೊಂದಿಗೆ ಕೈ ಜೋಡಿಸಿ, ಆರೋಗ್ಯ ಇದ್ದರೆ ನಮ್ಮ ಜೀವನಕ್ಕೆ ಬೆಲೆ, ಆರೋಗ್ಯ ಕೆಟ್ಟು ಹೋದರೆ ಆ ಜೀವನಕ್ಕೆ ಬೆಲೆ ಇಲ್ಲದೆ ಆಗುತ್ತದೆ. ಆದ್ದರಿಂದ ನಮ್ಮ ಇಂತಹ ಹಲವಾರು ಕಾರ್ಯಗಳಿಗೆ ಸಾಕ್ಷಿಯಾದಂತಹ ನಮ್ಮ ದೇವಿಪ್ರಸಾದ್ ಶೆಟ್ಟಿಯವರಿಗೆ ಈ ಸಮ್ಮಾನ ಕಾರ್ಯಕ್ರಮ ಅದು ಮಾಡುವುದು ನಮ್ಮ ಬಾಧ್ಯತೆಯಾಗಿದೆ. ಅದೇ ರೀತಿ ನಮ್ಮ ಊರು ಕೋಮು ಸೌಹಾರ್ದತೆಗೆ ಸಾಕ್ಷಿಯಾದಂತಹ ಊರಾಗಿದೆ. ಯಾವುದೇ ಸಮಯದಲ್ಲಿ ಸಂದರ್ಭದಲ್ಲಿ ಚಿಕ್ಕ ಚಿಕ್ಕ ವಿಷಯಗಳು ಬಂದರೆ ತಮ್ಮ ಮಧ್ಯಸ್ಥಿಕೆಯಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ ಕೋಮುವಾದಕ್ಕೆ, ಗಲಭೆಗೆ, ಪ್ರಶ್ನೆಗೆ ಅವಕಾಶವನ್ನು ಕೊಡದೆ ಎಲ್ಲ ವಿಷಯಗಳನ್ನು ಇತ್ಯರ್ಥ ಮಾಡಲು ಮಧ್ಯಸ್ಥಿಕೆ ವಹಿಸುವಂತಹ ಒಂದು ನೇತಾರರಾಗಿದ್ದಾರೆ. ಆದ್ದರಿಂದ ಹೆಚ್ಚೇನವರ ಕುರಿತು ನಿಮ್ಮ ಮುಂದೆ ಹೇಳದೆ ನಮ್ಮ ಅಲ್ಬದ್ರಿಯ ಜಾಮಿಯಾ ಮಸ್ಜಿದ್ ಇದರ ವತಿಯಿಂದ, Badar miskeen foundation ಇದರ ವತಿಯಿಂದ ಅವರಿಗೆ ಮಾಡುವಂತಹ ಈ ಸನ್ಮಾನ ಕಾರ್ಯಕ್ರಮ ಈ ಊರಿನ ಈ ಜಮಾತಿನ ಎಲ್ಲವರ ವತಿಯಿಂದಾಗಿದೆ. ಆದ್ದರಿಂದ ಎಲ್ಲರೂ ಸಂತೋಷದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಅಧ್ಯಕ್ಷರಾದಂತಹ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿಯವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಅಲ್ಲಾಹನು ಇನ್ನು ಮುಂದಕ್ಕೂ ಈ ಊರಿಗಾಗಿ, ಈ ನಾಡಿಗಾಗಿ ಹಲವಾರು ಜೀವಕಾರುಣ್ಯ ಕೆಲಸಗಳು ಮುಂದುವರಿಸಲು ಸರ್ವಶಕ್ತನು ಕರುಣಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ.
Oh, yeah. I forgive a little more to those who are in need. Then you take Allah will have mercy on you. If you show have yourself to everyone who's around you, on the day of judgment, Allah will surprise you. If you show good tidings, pray hard 5 times a day, show love to everyone around you. Yeah. If you learn and teach others deen, on the day of judgment, I'm sure there is a place for people like you. If you please Allah in every moment of your time, and every single day of your life, there's a place for people like you, oh, full of love. There's a place for people like you, oh, full of
ನಮ್ಮ Belapu Badriya Juma ಮಸೀದಿಯ ಹಾಗೂ ಅದರ ಎಲ್ಲ ವಿವಿಧ ಸಂಘಟನೆಗಳು, ಸಂಸ್ಥೆಗಳ ವತಿಯಿಂದ ನನ್ನನ್ನು ನೀವು ಬಹಳ ಪ್ರೀತಿಯಿಂದ, ಸಹೋದರತ್ವದಿಂದ ಸನ್ಮಾನಿಸಿದ್ದೀರಿ. ನಾನು ಈ ಸನ್ಮಾನವನ್ನು ನಿಮ್ಮೆಲ್ಲರ ಪ್ರೀತಿಗೆ ಅರ್ಪಿಸ್ತಾ ಅಲ್ಲಾಹನು ನಮಗೆಲ್ಲ ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಧರ್ಮ ಗುರುಗಳೇ ಹಾಗೂ ನಾವು ಇನ್ನಿತರ ಬಂದಂಥ ಗುರುಗಳೇ, ನಮ್ಮ ಮಳಂಗೋಳಿಯ ಗುರು ಇದ್ದಾರೆ ಮಳಂಗೋಳಿದ್ದು, ಹಾಗೂ ನಮ್ಮ ಅಧ್ಯಕ್ಷರಾದ ಕರೀಂ ಸಾಹೇಬ್ರೆ, ನಮ್ಮ ಇನ್ನೊಬ್ಬರ ರಫೀಕ್ ಸಾಹೇಬ್ರೆ, ಮತ್ತೆಲ್ಲ ಇರುವಂಥ ನಮ್ಮೆಲ್ಲ ಆತ್ಮೀಯ ಮಿತ್ರರೇ, ನಾವು ಬೆಳಪು ಗ್ರಾಮ ಅಂದರೆ ನಮಗೇನು ಹೊಸದಲ್ಲ, ನೀವು ನನ್ನವರೇ, ನಾನು ನಿಮ್ಮವನೇ. ನಾನು ಈಗ ಕರ್ನಾಟಕ ಸರ್ಕಾರದಿಂದ KMFಗೆ ಚುನಾಯಿತನಾದರೂ ಕೂಡ ನಾವು ಎಷ್ಟೇ ಎತ್ತರಕ್ಕೆ ಹೋದರೂ ನಮಗೆ ನೆನಪಾಗೋದು ನಮ್ಮ ಗ್ರಾಮ. ನನಗೆ ಒಂದು ಛಲ ಇತ್ತು. ನಾವು 20ನೇ ವರ್ಷದಲ್ಲಿ ಗುರುಗಳು ಹೇಳಿದಾಗೆ ಈ ಪಂಚಾಯಿತಿಯ ಸದಸ್ಯನಾಗಿ ಅಧ್ಯಕ್ಷನಾಗಿದ್ದೆ. ಆಗ ಎಲ್ಲರೂ ಇದ್ರು, ನಮ್ಮ ಕಲಂದರ್, ರಜಕರು, ಎಲ್ಲ ಹಿರಿಯರು ಎಲ್ಲ ನಮಗೆ ಬಹಳ ಸಹಕಾರ ಮಾಡಿದ್ದಾರೆ. ಆಗ ಬಹಳ ಪೈಪೋಟಿ, ಬಹಳ ಒಂದು ಸ್ಪರ್ಧೆ ಇತ್ತು. ಆ ಸ್ಪರ್ಧೆಯಲ್ಲಿ ನಾನು ಯುವಕನಾಗಿ ಆಯ್ಕೆಯಾಗಿದೆ. ಆಗ ನನಗೊಂದು ಗುರಿ ಇತ್ತು, ಏನಾದರೂ ಈ ಗ್ರಾಮವನ್ನು ಅಭಿವೃದ್ಧಿ ಮಾಡಬೇಕು, ಈ ಗ್ರಾಮದಲ್ಲಿ ನಾವೆಲ್ಲರೂ ಅತ್ಯಂತ ಸಹೋದರತ್ವದಿಂದ ಬಾಳಬೇಕು. ನಾನು ಎಷ್ಟು ಸಮಯ ಇರ್ತೇನೋ ಅಷ್ಟು ಸಮಯ ಒಬ್ಬರಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ, ಯಾರಿಗೂ ನೋವಾಗದ ರೀತಿಯಲ್ಲಿ ನಾವು ಎಲ್ಲ ಧರ್ಮದವರನ್ನು ಎತ್ತಿ ಹಿಡಿದು ಅವರ ಸೇವೆ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೆ. ಅದರಂತೆ ಬೆಳಪು ನಿಮ್ಗೆ ಗೊತ್ತಿದೆ ಯಾವ ರೀತಿ ಇತ್ತು. ಬೆಳಪಲ್ಲಿ ಆದಾಯ ಇಲ್ಲ, ಬೆಳಪಲ್ಲಿ ಮನೆಗಳು ಕಡಿಮೆ. ಬೆಳಪು ಅಂತ ಹೇಳಿದ್ರೆ ಬೆಳಪಲ್ಲಿ ಎಲ್ಲ ಕಾಡೆ, ಬೆಳಪು ಕಾಡು ಅಂತ ಹೆಸರು. ಈ ಗ್ರಾಮವನ್ನು ಅಭಿವೃದ್ಧಿ ಮಾಡಬೇಕಾದ್ರೆ ನಮಗೆ ಒಂದು ಮೋರಿ ಮಾಡಲಿಕ್ಕೂ ಹಣ ಇರಲಿಲ್ಲ. ಆದ್ರಿಂದ ನಾವು ಯಾರ್ಯಾರ ಮನೆ ಬಾಗಿಲಿಗೆ ಹೋಗಿ, ಮಂತ್ರಿಗಳದ್ದು ಎಲ್ಲರ ಮನೆ ಬಾಗಿಲಿಗೆ ಹೋಗಿ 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 ಈ ಗ್ರಾಮದ ಅಭಿವೃದ್ಧಿಯನ್ನು ಮಾಡಿದೆ. ಈಗ ಬೆಳಪು ದೇಶದ ಭೂಪಟದಲ್ಲಿ ಬೆಳಪು ಕೂಡ ಗುರುತಿಸಲ್ಪಡುತ್ತದೆ. ಬೆಳಪುಗೆ ಅಂತಾರಾಷ್ಟ್ರೀಯವಾದಂತಹ ಮನ್ನಣೆ ಸಿಕ್ಕಿದೆ. ಬೆಳಪಲ್ಲಿ ಶೈಕ್ಷಣಿಕ ಕೇಂದ್ರಗಳು, ನಾವು ಇವತ್ತು ಕೂಡ ಬೆಳಿಗ್ಗೆ ನಮ್ಮ ಬೆಳಪಿನ LKGಗೆ ಹೋಗಿ ಮಕ್ಕಳಿಗೆ ಪುಸ್ತಕ ಎಲ್ಲ ಕೊಟ್ಟು ಬಂದು 25 ಮಕ್ಕಳಿದ್ದಾರೆ. LKGಯಿಂದ ನಾವು PGವರೆಗೆ ಶಿಕ್ಷಣ ಸಂಸ್ಥೆಯನ್ನು ಬೆಳಪಲ್ಲಿ ಮಾಡ್ತೇನೆ ಅಂತ ನಿಮಗೆ ಮಾತು ಕೊಟ್ಟಿದ್ದೆ.
ನಾವು ಏನು ಹೇಳಿದ್ದೇವೆ ಅದನ್ನು ಮಾಡಿದ್ದೇವೆ. ಅದು ನಾವು ಮಾಡಿದ್ದಲ್ಲ, ಆ ದೇವರು ನಮ್ಮ ಹತ್ರ ಮಾಡಿಸಿದ. ನಾವು ಬಡವರಿಗೆ ನಾನು ಯಾವತ್ತೂ ಹೇಳ್ತೀನಿ, ನಾನು ಏನು ಆಗಿದ್ರೂ ಕೂಡ, ನನಗೆ ಏನು ಒಳ್ಳೇದಾಗಿದ್ರು ಕೂಡ, ನಾನು ಏನು ಆ ಬಡ ಜನರಿಗೆ ನನ್ಗೆ ಗೊತ್ತುಂಟು, ನಾನು ಏನು ಬಡ ಜನರಿಗೆ ಸೇವೆ ಮಾಡಿದ್ದೇನೆ, ಬಡ ಜನರ ಕಣ್ಣೊರೆಸುವಂತಹ ಕೆಲಸವನ್ನು ಮಾಡಿದ್ದೇನೆ. ಯಾರು ಬಡ ಜನರು ನನ್ನ ಹತ್ರ ಬಂದು ಒಂದು 3 ಸೆನ್ಸು ಜಾಗ ಕೊಡಿ ಕೂತ್ಕೊಳ್ಳಿಕ್ಕೆ ಅಂತ ಹೇಳಿದವರಿಗೆ ಜಾಗ ಕೊಟ್ಟಿದ್ದೇನೆ. ಅಂಥವರ ಒಂದು ಅನುಗ್ರಹ, ಅವರು ಪ್ರಾರ್ಥನೆ ಮಾಡುವಾಗ ನನ್ನ ಬಗ್ಗೆ ಕೂಡ ಒಂದು ನನಗೆ ಅನುಗ್ರಹದ ಪ್ರಾರ್ಥನೆ ನನ್ನ ಬಗ್ಗೆ ಕೂಡ ಸಿಗ್ತದೆ ಎಂಬ ನನ್ನ ಭಾವನೆ. ಆದ್ರಿಂದ ನಾನು ಏನು ಎಣಿಸಿದ್ದೇನೆ ಅದೆಲ್ಲ ಆಗ್ತಾ ಇದೆ, ಯಾವುದೇ ರೀತಿಯಲ್ಲಿ ತಡೆ ಆಗುವುದಿಲ್ಲ. ನಾನು ಎಲ್ಲ ಎಷ್ಟು ಮನೆ ಕೊಟ್ಟಿದ್ದೇನೆ, ಕೆಲವರಿಗೆ ಹಕ್ಕುಪತ್ರ ಆಗಿದೆ, ಹಕ್ಕುಪತ್ರ ಕೊಟ್ಟು ಮನೆ ಕೊಟ್ಟಿದ್ದೇವೆ, ಕೆಲವರಿಗೆ ಎಷ್ಟೋ ವರ್ಷದಿಂದ ಹಕ್ಕುಪತ್ರ ಆಗಿಲ್ಲ, ಕೂಡಲೇ ಹಕ್ಕುಪತ್ರ ಕೊಡಬೇಕು ಅಂತ ನಿನ್ನೆ ಕೂಡ ಬ್ಯಾಂಗ್ಳೂರಿಗೆ ಹೋಗಿದ್ದೆ. ಜಮೀರ್ ಅಹಮದ್ ಖಾನ್ ಅವರಿಗೆ ಭೇಟಿಯಾಗಿದ್ದೆ, DK Shivakumar ಅವರಿಗೆ ಉಪಮುಖ್ಯಮಂತ್ರಿಗೆ ಭೇಟಿಯಾಗಿದ್ದೆ. ಇಲ್ಲಿ ಕೆಲವು ಯೋಜನೆಗಳನ್ನು ತರಬೇಕು ಅಂತ ಜಮೀರ್ ಅವರಿಗೆ ಹೇಳಿದ್ದೇನೆ. ಆದಷ್ಟು ಶೀಘ್ರ ಬೆಳಪಿಗೆ ಅವರನ್ನು ಕರ್ಕೊಂಡು ಬರ್ತೇನೆ. ಮೌಲಾನಾ ಆಜಾದ್ ವಸತಿ ಶಾಲೆಗೆ ನಾನು ಹೇಳಿದ ತಕ್ಷಣ 4.5 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿ 1ರಿಂದ 10ನೇ ತರಗತಿವರೆಗೆ ಮಕ್ಕಳಿಗೆ ಓದಲಿಕ್ಕೋಸ್ಕರ ಈಗಾಗಲೇ ನಮ್ಮ ಪಾಲಿಟೆಕ್ನಿಕ್ ಕಾಲೇಜಿನ ಪಕ್ಕದಲ್ಲಿ ಆ ಕಟ್ಟಡ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಅದು 3 ಫ್ಲೋರ್ನ ಕಟ್ಟಡ ಬರ್ತದೆ. ಬೆಳಪುನಲ್ಲಿ ಎಲ್ಲಿ ನೋಡಿದ್ರು ಕೂಡ ಶಿಕ್ಷಣ ಸಂಸ್ಥೆಗಳು, ನಮ್ಮ ಒಂದು ಕಡೆ ಪಾಲಿಟೆಕ್ನಿಕ್ ಕಾಲೇಜ್, ಒಂದು ಕಡೆ ನಮ್ಮ ಯೂನಿವರ್ಸಿಟಿಯ ನೀವು ನೋಡಿದರೆ ಎಷ್ಟು ದೊಡ್ಡ ಪ್ರಾಜೆಕ್ಟ್ ಆಗ್ತಾ ಉಂಟು. ಇನ್ನು ಬಹಳಷ್ಟು ಕೆಲಸ ಆಗ್ಲಿಕ್ಕಿದೆ. ಒಮ್ಮೆ ಎಲ್ಲ ಆ ಕಡೆ ಸುತ್ತಿಕೊಂಡು ಬಂದ್ರೆ ಬೆಳಪು ಯಾವ ರೀತಿ ಕಾಲೇಜುಗಳು ಆಗಿದೆ, ಯಾವ ರೀತಿ ಇನ್ನು ಆಗ್ಬೋದು ಎಂಬ ನೀವು ನಿರ್ಧಾರವನ್ನು ತೆಗೆದುಕೊಳ್ಬೋದು. ನಾವು ಬೆಳಪು ಶಾಲೆಯನ್ನು ಕೂಡ ಹೊಸ ಶಾಲೆಯನ್ನಾಗಿ ಮಾಡಬೇಕು, ಹೊಸ ಕಟ್ಟಡ ಬರಬೇಕು ಅಂತ ಈಗಾಗಲೇ ನಾನು ಮಾತಾಡಿದ್ದೇನೆ. LKG ಪ್ರಾರಂಭ ಮಾಡಿದ್ದೇವೆ. ನಮ್ಮ ಈ ಮಸೀದಿಗೂ ಕೂಡ ದಾಖಲೆ ಆಗಬೇಕು ಅಂತ ಬಹಳಷ್ಟು ಹೋರಾಟ ಮಾಡಿದ್ದೇವೆ. ನಾವು ಯಾವತ್ತೂ ಕೂಡ ಈ ಮಸೀದಿಗೆ ಒಂದಿಂಚು ತೊಂದರೆ ಆಗದ ರೀತಿಯಲ್ಲಿ ನಾವು ಇದ್ದೇವೆ ಅಂತ ನಾನು ನಿಮಗೆ ಹೇಳಿದ್ದೇವೆ. ಆದ್ರಿಂದ ಅಭಿವೃದ್ಧಿ ದಾಖಲೆ ಆಗದಿದ್ದರೂ ಕೂಡ ಏನೆಲ್ಲ ಅನುದಾನ ಬೇಕು ಆ ಅನುದಾನವನ್ನು ನಾನು ಪ್ರಥಮವಾಗಿ ನಮ್ಮ ಬದ್ರಿಯಾ ಮಸೀದಿಗೆ ನೀಡಿದ್ದೇನೆ, ಅಲ್ಲಿ ಮಳಗೋಳಿ ಮಸೀದಿಗೆ ನೀಡಿದ್ದೇವೆ, ಅಲ್ಲಿ ಮದ್ರಸವನ್ನು ಮಾಡಿಸುವಂತ ಕೆಲಸ ಆಗಿದೆ. ಅಲ್ಲಿ ನಮ್ಮ ಕೆಳಗಿನ ಜಾಮಿಯಾ ಮಸೀದಿಗೂ ಕೂಡ ಅಲ್ಲಿಗೂ ಕೂಡ ಹಾಲಿಗೆ ಅನುದಾನವನ್ನು ಒದಗಿಸಿಕೊಟ್ಟಿದ್ದೇವೆ. ಇನ್ನೊಂದು ಅಲ್ಲಿ ಮಸೀದಿ ನಿರ್ಮಾಣ ಆಗ್ತದೆ, ಅದಕ್ಕೂ ಕೂಡ ಅನುಗ್ರಹ ಮಾಡಿದ್ದೇವೆ. ನಾವು ಅದಕ್ಕೆ ಬೇಕಾಗುವಂತ ಪರ್ಮಿಷನ್ ಕೊಟ್ಟಿದ್ದೇವೆ. ನಮಗೆ ಎಲ್ಲರೂ ನೆಮ್ಮದಿಯಿಂದ ಇರಬೇಕು. ಯಾರು ಏನು ಹೇಳಿದ್ರು ಕೂಡ ನಾವು ಮಾಡೋದನ್ನು ನಾವು ಮಾಡ್ತೇವೆ. ನಾವು ಏನು ಹೇಳ್ತೇವೆ ಅದನ್ನು ಮಾಡ್ತೇವೆ. ನಾವು ಮಾಡ್ತೇವೆ ಅಂತ ಹೇಳಿ ಸುಳ್ಳು ಹೇಳಿ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಅನೇಕ ತಡೆಗಳು ಬರ್ತದೆ, ಅನೇಕ ಬೆದರಿಕೆಗಳು ಬರ್ತವೆ, ಅನೇಕ ರೀತಿಯಲ್ಲಿ ನಮಗೆ ಬೇರೆ ಬೇರೆ ಒತ್ತಡಗಳು ಬರ್ತದೆ. ಆದರೂ ಕೂಡ ನಾವು ಏನು ಹೇಳ್ತೇವೆ ಅದನ್ನು ಮಾಡ್ತೇವೆ. ನಮ್ಮಲ್ಲಿ ಜಾತಿ ಮತ ಇಲ್ಲ, ಧರ್ಮದ ಭೇದ ಇಲ್ಲ, ನಾವೆಲ್ಲ ಒಂದೇ, ನಾವೆಲ್ಲ ಬೆಳಪಿನವರು, ನಾವು ಎಲ್ಲ ಸಹೋದರರು ಎಂಬ ಭಾವನೆ ನಮ್ಮದಾಗಿದೆ. ಯಾರೇ ಹಿಂದಿಂದ ಏನು ಹೇಳಲಿ, ಏನು ಮಾತಾಡಲಿ, ನಾವೆಲ್ಲ ಅದನ್ನು ಕಿವಿ ಕೊಡುವುದಿಲ್ಲ. ಮೊನ್ನೆ ಒಲಮ ಭವನದಲ್ಲೂ ಕೂಡ ನಮಗೆ ಸನ್ಮಾನ ಮಾಡಿದ್ರು. ಆ ಭವನವನ್ನು ಕೊಡಬೇಕು, ಆ ಜಾಗವನ್ನು ಹೇಳಿದ್ರು, ನಾನು ಕೊಟ್ಟಿದ್ದೇನೆ. ಆ ಕಟ್ಟಡ ಆಗಿದೆ. ಮುಂದೆ ಅದಕ್ಕೂ ಕೂಡ ದಾಖಲೆಯನ್ನು ಮಾಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಮುಂದೆ ನಮಗೆ ಆಸ್ಪತ್ರೆ ಆಗಬೇಕು ಅಂತ ಈಗಾಗಲೇ ಪಣಿಯೂರಲ್ಲಿ ನಮ್ಮ ಒಂದು 30 ಲಕ್ಷ ರೂಪಾಯಿ ಮಂಜೂರು ಮಾಡಿ ಆಯುರ್ವೇದಿಕ್ ಆಸ್ಪತ್ರೆಯನ್ನು ಮಾಡ್ತಾ ಇದ್ದೇವೆ. ಹೊಸ ಕಟ್ಟಡ ಆಗ್ತಾ ಇದೆ. ಬೆಳಪಲ್ಲಿ ಕೂಡ ಒಂದು ನಮ್ಮ ಎಲ್ಲ ನಮ್ಮ ಮಿತ್ರರಿಂದ ನಮ್ಮ ಕಾಜಿ ಸಾಹೇಬರಿಗೆ ಹೇಳಿ ನಾನು ಜಾಗ ಕೊಡ್ತೇನೆ, ನೀವು ಹಾಸ್ಪಿಟಲ್ ಮಾಡಿ ಅಂತ ಹೇಳಿದ್ದೇನೆ. ಈಗ ಆಸ್ಪತ್ರೆ ಮಾಡಿದ್ದಾರೆ. ದಿನಾಲು ಡಾಕ್ಟರ್ ಬರ್ತಾರೆ, ಮೆಡಿಸಿನ್ ಕೊಡ್ತಾರೆ. ನಾನು ಬೆಳಪುಗೆ ಒಂದು ಆಂಬುಲೆನ್ಸ್ ಬೇಕು ಅಂತ ಹೇಳಿದ್ದೇನೆ. ಒಂದು ಆಂಬುಲೆನ್ಸ್ ಅನ್ನು ಕೂಡ ಆದಷ್ಟು ಶೀಘ್ರ ಬೆಳಪುಗೆ 24 ಗಂಟೆ ಯಾರು ಎಲ್ಲಿ ತೊಂದರೆ ಆದರೂ ಕೂಡ ನಮ್ಮದೇ ಒಂದು ಆಂಬುಲೆನ್ಸ್, ಅದು ಪಂಚಾಯತಿಯಲ್ಲೇ ಇರ್ತದೆ. 24 ಗಂಟೆ ನಮ್ಮವರೇ ಅದನ್ನು ಓಡಿಸುವುದು. ಆ ಆಂಬುಲೆನ್ಸ್ ಆದಷ್ಟು ಶೀಘ್ರ ಬೆಳಪಿಗೆ ಒಂದು ಆಂಬುಲೆನ್ಸ್ ಅನ್ನು ತರಿಸುವಂತ ಕೆಲಸವನ್ನು ನಾನು ಮಾಡ್ತೇನೆ. ನಾವು ದಾನಿಗಳಿಗೂ ಕೂಡ ಸಂಪರ್ಕ ಮಾಡಿದ್ದೇವೆ. ಅದರೊಂದಿಗೆ ಒಂದು ಒಳ್ಳೆಯ ಆಸ್ಪತ್ರೆ ಆಗಬೇಕು ಅಂತ ಮಾಡಿದ್ದೇವೆ. IPL ಮಾದರಿಯ ಕ್ರೀಡಾಂಗಣ ನಿರ್ಮಾಣ ಮಾಡಲಿಕ್ಕೂ ಮನವಿ ಕೊಟ್ಟಿದ್ದೇವೆ. ಹೀಗೆ ಅನೇಕ ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ. ಆದ್ರಿಂದ ನೀವು ನಮ್ಮ ಹತ್ರ ಏನು ಅಪೇಕ್ಷೆ ಇಟ್ಟಿದ್ದೀರಾ ಅದಕ್ಕಿಂತ ಜಾಸ್ತಿ ನಾವು ಕೆಲಸ ಮಾಡಿದ್ದೀವಿ. ಈಗ ನಿನ್ನೆ ಜಮೀನಿಗೆ ಹೋಗಿ ನಾವು ಅಲ್ಪಸಂಖ್ಯಾತರ ಕೊಲೋನಿಗಳಿದೆ, ಆ ಕೊಲೋನಿಗಳ ರಸ್ತೆ ತೀರಾ ಹಾಳಾಗಿದೆ, ನೀವು ನಮಗೆ ಸ್ವಲ್ಪ ಅನುದಾನ ಕೊಡಬೇಕು, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಡಿ ಕೊಡಬೇಕು ಅಂತ ಹೇಳಿದಾಗ ತಕ್ಷಣ ನಮಗೆ ಆ ಒಂದು ಅನುದಾನವನ್ನು ಮಂಜೂರು ಮಾಡಿದ್ದಾರೆ. ಆದ್ದರಿಂದ ಎಲ್ಲ ನಮ್ಮದು ಕೆಲವು ಕೊಲೋನಿಗಳ ರಸ್ತೆಯನ್ನು ಕೂಡ ಕಾಂಕ್ರೀಟೀಕರಣಗೊಳಿಸಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಅದಕ್ಕೂ ಅನುದಾನ ಆದಷ್ಟು ಶೀಘ್ರ ಬರ್ತದೆ. ನೀವೆಲ್ಲ ನಿಮ್ಗೇನು ಸಮಸ್ಯೆ ಇದೆ ಅದನ್ನು ನಮಗೆ ತಿಳಿಸಿ, ನಾವು ನಿಮ್ಮೊಂದಿಗೆ ಇದ್ದೇವೆ. ನಾಡ್ದು ಜುಲೈ 7ಕ್ಕೆ ನಾವು ಬೃಹತ್ತಾದಂಥ ವನಮಹೋತ್ಸವವನ್ನು ಮಾಡಲಿಕ್ಕೆ ಉಂಟು. ನಾವು ಮಸೀದಿಯಿಂದ ಕೂಡ ಇಲ್ಲಿ ಯಾವ್ಯಾವುದು ಸಸಿ ಬೇಕು, ಹಣ್ಣಿನ ಸಸಿ, ಬೇರೆ ಬೇರೆ ಸಸಿ, ಒಳ್ಳೆ ಒಳ್ಳೆ ಸಸಿ ಬರ್ತದೆ. ನೀವು ಅದನ್ನು ತಂದು ಹಾಗೆಲ್ಲ ನೀವೆಲ್ಲ ಮನೆಗೆ ಅದನ್ನು ಇಟ್ಕೊಂಡೋಗಿ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಒಂದು ಗಿಡವನ್ನು ನೆಡಬೇಕು. ಮನೆಗೊಂದು ಮಗು, ಮಗುವಿಗೊಂದು ಗಿಡ. ಅಂತ ಹೇಳಿದ್ರೆ ನಮಗೆ ಆರೋಗ್ಯ ಬೇಕಾದ್ರೆ ಗಿಡ ಬೇಕು. ಯಾಕೆ ಗಿಡ ಬೇಕು ಅಂತ ಹೇಳಿದ್ರೆ ಒಳ್ಳೆಯ ಗಾಳಿ ಇದ್ರೆ ಮಾತ್ರ ನಮ್ಮ ಜೀವನದಲ್ಲಿ ಒಳ್ಳೆಯ ಆರೋಗ್ಯ ಬರಲಿಕ್ಕೆ ಸಾಧ್ಯತೆ ಇದೆ. ಆದ್ರಿಂದ ಎಲ್ಲ ಕಡೆ ಆರೋಗ್ಯ, ನಾನು ಈಗ ಎಲ್ಲಿ ನೋಡಿದ್ರು ನೋಡ್ತಿರ್ತೀವಿ, ಅವನಿಗೆ ಹುಷಾರಿಲ್ಲ, ಇವನಿಗೆ ಹುಷಾರಿಲ್ಲ, ಅವನಿಗೆ ಆ ರೋಗ ಉಂಟು, ಈ ರೋಗ ಉಂಟು ಹೇಳ್ತಾರೆ. ಏನಿದ್ರು ಆರೋಗ್ಯ ಇಲ್ಲದಿದ್ರೆ ಏನಿದ್ರು ಪ್ರಯೋಜನ ಇಲ್ಲ. ನಾವು ಅದಕ್ಕಾಗಿ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತ ಈಗಾಗಲೇ ವಾರಕ್ಕೆ 2 ದಿನ ಬೆಳಪುವಲ್ಲಿ ಡಾಕ್ಟರ್ ಬರ್ತಾರೆ, ಪಂಚಾಯತಿಗೆ ಚೆಕ್ ಮಾಡ್ತಾರೆ, ಉಚಿತ ಔಷಧಿ ಕೊಡ್ತಾರೆ. ನೀವು ಏನಿದ್ರು ಕೂಡ ಚೆಕ್ ಮಾಡಿಸ್ಕೊಳ್ಬೇಕು ಮತ್ತು ಉಚಿತ ಆರೋಗ್ಯ ವಿಮೆಗಳನ್ನು ಮಾಡಿಸ್ಬೇಕು. ನಾವು ನಿಮಗೆ ಎಲ್ಲ ರೀತಿಯ ಶಿಕ್ಷಣ, ಡಿಪ್ಲೊಮೊ ಶಿಕ್ಷಣಕ್ಕೆ ಸಹಕಾರ ಮಾಡಿದ್ದೇವೆ. ಯಾವುದೇ ಫೀಸ್ ಇಲ್ಲ. ಇಂಜಿನಿಯರಿಂಗ್ ಇದಕ್ಕಿಂತ ಜಾಸ್ತಿ ಅದಕ್ಕೆ ಅವಕಾಶ ಇದೆ. ಡಿಪ್ಲೊಮೊ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ನೀವು ಶಿಕ್ಷಣ ಪಡೆಯಿರಿ. ನೀವು ಇಲ್ಲಿ ಕೈಗಾರಿಕೆ ಉಂಟು, ಕೈಗಾರಿಕೆಯಲ್ಲಿ ಎಲ್ರಿಗೂ ಉದ್ಯೋಗ ಕೊಡಬೇಕು ಹೇಳಿದ್ದೇವೆ. ನಿಮಗೂ ಕೂಡ ಕೈಗಾರಿಕೆ ಮಾಡಬೇಕಾಗಿದ್ರೆ ನಿಮಗೂ ಜಾಗ ಕೊಡುವಂತ ಅವಕಾಶ ಇದೆ. ಆದ್ರಿಂದ ಕೈಗಾರಿಕಾ ಪಾರ್ಕ್ ಕೂಡ ಮಾಡಿದ್ದೇವೆ. ದೊಡ್ಡ ದೊಡ್ಡ ಕೈಗಾರಿಕೆಗಳು ನಮ್ಮ ಊರಿಗೆ ಬರ್ತದೆ, ಬಹಳಷ್ಟು ಜನರಿಗೆ ಕೆಲಸ ಆಗ್ತದೆ. ಆದ್ರಿಂದ ನಮ್ಮ ಬೆಳಪು ಇನ್ನಷ್ಟು ಬೆಳಗಲಿಕ್ಕಿದೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು. ನೀವೆಲ್ಲ ನಮಗೆ ಅಭಿನಂದನೆ ಮಾಡಿದ್ದೀರಿ. ನೀವು ಯಾವತ್ತೂ ಕೂಡ ನಾನು ಬೆಳಪುನ, ನಾನು ನನ್ನ ಹೆಸರಿನಲ್ಲಿ ಬೆಳಪು ಅಂತ ಹಾಕ್ತೇನೆ. ನಮ್ದು ಏನಿದ್ರು ಕೂಡ ಎಲ್ಲಿ ರಾಜ್ಯಕ್ಕೆ ಹೋಗಲಿ, ಡೆಲ್ಲಿಗೆ ಹೋಗಲಿ, ಮೈನ ಸಂಸ್ಥೆ ಹೋಗಲಿ, ನಮ್ದು ನನ್ನ ಹೆಸರಿನ ಹತ್ರ ಇರುವುದು Deviprasad shetty belapu. ಆದ್ರಿಂದ ನಮಗೆ ಬೆಳಪೇ ಎಲ್ಲದಕ್ಕೂ ನಮಗೆ ದಾರಿ. ಆದ್ರಿಂದ ನೀವೆಲ್ಲ ನನ್ನ ಸಹೋದರರು ಸಹೋದರಿಯರು ಕೂಡ ಇದ್ದಾರೆ. ಎಲ್ರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಯಾವತ್ತೂ ಕೂಡ ನಾನು ನಿಮ್ಮೊಂದಿಗೆ ಇದ್ದೇನೆ ಅಂತ ಮತ್ತೊಮ್ಮೆ ಹೇಳಿ, ನಿಮಗೆಲ್ಲ ನಮ್ಮ ಮಸೀದಿಯ ಎಲ್ಲ ಧರ್ಮಗುರುಗಳಿಗೆ ಬಹಳ ಚಂದ ಒಳ್ಳೆ ರೀತಿಯ ಮಾತುಗಳನ್ನಾಡಿ ನಮಗೆ ಅನುಗ್ರಹಿಸಿದ್ದಾರೆ. ಎಲ್ಲ ನನ್ನ ಸನ್ಮಿತ್ರರು ಎಲ್ಲ ಬಹಳ ಸಂತೋಷದಿಂದ ನನ್ನನ್ನು ಸನ್ಮಾನಿಸಿದ್ದಾರೆ. ಈ ಸನ್ಮಾನ ಇನ್ನಷ್ಟು ನಮಗೆ ಜವಾಬ್ದಾರಿಯನ್ನು ಜಾಸ್ತಿ ಮಾಡಿದೆ. ಈ ಗ್ರಾಮಕ್ಕೆ ಇನ್ನಷ್ಟು ಅಭಿವೃದ್ಧಿಯನ್ನು ಮಾಡಿಸುವಂತ ಒಂದು ಆಲೋಚನೆ, ಚಿಂತನೆಗೆ ನಮಗೊಂದು ದಾರಿಯಾಗಿದೆ ಅಂತ ಹೇಳ್ತಾ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.